Hi friends, welcome to my channel. ಪ್ರೇಮ ಕಾವ್ಯ ಧಾರಾವಾಹಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಪಾರ್ಟಿ ನಡೀತಾ ಇರುತ್ತೆ. ಅಲ್ಲಿ ರಾಮ್ ಇರಬೇಕಾದ್ರೆ ಅವಳ ಹಳೆಗಳ್ತಿ ಬಂದ್ಬಿಟ್ಟು, ಗರ್ಲ್ ಫ್ರೆಂಡ್ ಬಂದು ಕುಡಿತಾ ಇರ್ತಾರೆ. ಅಷ್ಟೊತ್ತಿಗೆ ಒಬ್ಬರು ಬಂದ್ಬಿಟ್ಟು, ಏನು ರಾಮ್, ನಿಮ್ಮದು ಮದುವೆ ಆಯ್ತಂತೆ, ನಿಮ್ಮ ಮಿಸ್ಸಸ್ ಎಲ್ಲಿ ಅಂತ ಹೇಳಿದಾಗ ಅವಳು ಹೇಳ್ತಾಳೆ, ಅಯ್ಯೋ, ಅವ್ಳ ಮಿಸ್ಸಸ್ ಏನಕ್ಕೆ ಬರ್ತಾರೆ ಹೇಳಿ, ಅವ್ರನ್ನ ಬಂದರೆ ಇವರು ಮಾನ ಮರ್ಯಾದೆ ಎಲ್ಲ ಹಾಳಾಗತ್ತಲ್ವ, ಅವಳು ಮುಂಚೆನೇ ಹಳ್ಳಿಗುಗ್ಗು ಅಂತ ಹೇಳಿ ಈ ಕಡೆ ಬೈತಾ ಇರ್ತಾಳೆ ಪ್ರೇಮನಿಗೆ. ಅಷ್ಟೊತ್ತಿಗೆ ಪ್ರೇಮ ಬರೋದನ್ನು ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಯಾಕೆಂದರೆ ಅವಳು ಮಾಡ್ರನ್ ಆಗಿ ಬರ್ತಾ ಇರ್ತಾಳೆ. ಬಂದ ತಕ್ಷಣ ಅವನು ರಾಮ್ ಪರಿಚಯ ಮಾಡಿಕೊಡ್ತಾನೆ, ನೋಡಿ ಇವಳೇ ನಮ್ಮ ಮಿಸ್ಸಸ್ಸು ಅಂತ ಹೇಳಿದಾಗ, ಓ ನೈಸ್ ಮೀಟ್ you ಅಂತ ಹೇಳಿ ಇಂಗ್ಲೀಷಲ್ಲೇ ಮಾತಾಡ್ತಾಳೆ. ಇದು ನೀವು ಇವತ್ತಿನ ಸಂಚಿಕೆಯಲ್ಲಿ ನೋಡ್ಬೋದು. ಹೊಸ್ದಾಗಿ ಯಾರು ಚಾನಲ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಪೂರ್ತಿ ವಿಡಿಯೋ ವಾಚ್ ಮಾಡಿ.